ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಹಾಗೆ ಈಸಿಯಾಗಿ ಹೇಗೆ Radha ಕೃಷ್ಣನ ವೇಷಭೂಷಣವನ್ನು ಧರಿಸ್ಕೊಳ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ 1 ರೂಪಾಯಿನೂ ಖರ್ಚಿಲ್ಲದೆ ಈ ವರ್ಷ ನಾನು ನನ್ನ ಮಗಳಿಗೆ ಕೃಷ್ಣನಾಗಿ ರೆಡಿ ಮಾಡಿದ್ದೀನಿ. ಹಾಗೆ ನಾನು Radha ಆಗಿ ರೆಡಿಯಾಗಿದ್ದೀನಿ. ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲು ಇವಾಗ ನಾನು ನನ್ನ ಮಗಳಿಗೆ ಕೃಷ್ಣನ ಡ್ರೆಸ್ ರೆಡಿ ಮಾಡ್ತಾಯಿದ್ದೀನಿ. ಹೋದ ವರ್ಷ ಡ್ರೆಸ್ಸು ಅವಳಿಗೆ ಆಗಲ್ಲ, ಚಿಕ್ಕದಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬೇರೆಯೇ ಡ್ರೆಸ್ ಹೊಲಿತಾ ಇದ್ದೀನಿ. ಅದಕ್ಕೆ ಒಂದು ಪಂಚೆ ತಗೊಂಡಿದ್ದೀನಿ, ಪಂಚೆ ಅಥವಾ ಧೋತಿ ಅಂತಾರೆ, ಅದನ್ನು ತಗೊಂಡು ಸೈಡ್ ಹೊಲಿದಿಟ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇವಾಗ ಒಂದು ಬ್ಲೌಸ್ ಪೀಸ್ನ ತಗೊಂಡು ಚೌಕಾಕಾರವಾಗಿ ಕಟ್ ಮಾಡಿದ್ದೀನಿ. ಅದನ್ನು ಇವಾಗ ತ್ರಿಕೋನಾಕಾರವಾಗಿಟ್ಟು ಸೈಡೆಲ್ಲ ಹೊಲ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಯಾವುದೇ ಬಟ್ಟೆ ಆಗಲಿ ಜ್ಯುವೆಲ್ಲರಿ ಏನೂ ಖರೀದಿ ಮಾಡಲಿಲ್ಲ. ನಾನು ತಮ್ಮನೈಲಲ್ಲಿ ಹೇಳಿದ್ದೀನಿ, 1 ರೂಪಾಯಿನೂ ಖರ್ಚಿಲ್ಲದೆ Radha Krishna ಆಗಿ ಹೇಗೆ ರೆಡಿ ಆದ್ವಿ ಅಂತ. ಯಾಕಂದರೆ ಹೋದ ವರ್ಷವೇ ಜ್ಯುವೆಲ್ಲರೀಸು ಮತ್ತು ನನ್ನ ಹಳೆ ಡ್ರೆಸ್ಸು ಎಲ್ಲ ಇತ್ತು, ಅದನ್ನೇ ನಾನಿಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ಆದರೆ ಕೃಷ್ಣನ ಡ್ರೆಸ್ ಮಾತ್ರ ನನ್ನ ಮಗಳಿಗೆ ಹೋದ ವರ್ಷದ್ದು ಚಿಕ್ಕದಾಗ್ತಾಯಿತ್ತು. ಅದಕ್ಕೆ ನಾನಿದೊಂದು ಮನೆಯಲ್ಲೇ ಇರೋ ಬ್ಲೌಸ್ ಪೀಸು ಹಾಗೆ ಪಂಚೆನ ಎಲ್ಲ ಯೂಸ್ ಮಾಡಿಕೊಂಡು ಅವಳಿಗೆ ಕೃಷ್ಣನ ಡ್ರೆಸ್ನ ಹೊಲಿತಾ ಇದ್ದೀನಿ. ಹಾಗೆ ಸೇಮ್ ಇನ್ನೊಂದು ಪೀಸ್ನ ತಗೊಂಡು ಅದೇ ರೀತಿ ತ್ರಿಕೋನಾಕಾರವಾಗಿ ಸೈಡೆಲ್ಲ ಹೊಲ್ಕೊಳ್ತಾ ಇದ್ದೀನಿ. ಈ ಡ್ರೆಸ್ ಹೊಲಿಯೋದು ತುಂಬ ಸುಲಭ. ನನ್ನ ಮಗಳ ಸೈಜಿಗೆ 80 ಸೆಂಟಿಮೀಟರ್ ಬ್ಲೌಸ್ ಪೀಸ್ ಇದ್ದರೆ ಆರಾಮಾಗಿ ಈ ರೀತಿ ರೆಡಿ ಮಾಡ್ಕೊಳ್ಬೋದು. ಅದೇ ಬ್ಲೌಸ್ ಪೀಸಲ್ಲೇ ಶಲ್ಯ ಕೂಡ ರೆಡಿ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಇವಾಗ ತ್ರಿಕೋನಾಕಾರವಾಗಿ 2 ಪೀಸ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಪೀಸ್ನ ಹೀಗೆ ನೆರಿಗೆ ಹಾಕ್ತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚಿಕ್ಕ ಚಿಕ್ಕದಾಗಿ ಹೇಗೆ ಮಾಡ್ಕೊಳ್ಬೇಕು. ಮಾಡಿಕೊಂಡು ಹೊಲಿತಾ ಇದ್ದೀನಿ ನಾನಿಲ್ಲಿ. ನೀವು ಮಿಷೇನು ಚೆನ್ನಾಗಿ ಮಿಷೇನ್ ಇದ್ದರೆ ಇದನ್ನು ಹೊಲಿಬೋದು. ನಾನು ಸೂಜಿ ದಾರದಿಂದ ಹೊಲಿತಾ ಇದ್ದೀನಿ, ಯಾಕಂದರೆ ನನ್ನ ಮಿಷಿನಲ್ಲಿ ದಾರ ಎಲ್ಲ ಕಟ್ಟಾಗತ್ತೆ ಇಷ್ಟು ದಪ್ಪ ಬಟ್ಟೆನ ಹೊಲಿದ್ರೆ. ಹಾಗೆ ನಾನಿಲ್ಲಿ ಸೂಜಿ ದಾರ ತಗೊಂಡು ಹೊಲ್ಕೊಳ್ತಾ ಇದ್ದೀನಿ.
ಇದಾದ ನಂತರ ಮೊದಲೇ ಒಂದು ಪೀಸ್ ರೆಡಿ ಮಾಡಿಟ್ಟಿದ್ನಲ್ಲ, ಅದಕ್ಕೆ ಈ ಡಿಸೈನ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ನಾನು ಸೂಜಿ ದಾರದಲ್ಲಿ ಹೊಲಿತಾ ಇದ್ದೀನಿ ಇಲ್ಲಿ. ನೋಡಿ, ಇವಾಗ ಈ ರೀತಿಯಾಗಿ ರೆಡಿ ಆಯಿತು. ಅದ್ರ ಜೊತೆಗೆ ಅದೇ ಬ್ಲೌಸ್ ಪೀಸಲ್ಲಿ ಅರ್ಧ ಬ್ಲೌಸ್ ಪೀಸ್ನ ಕಟ್ ಮಾಡಿ ಈ ಥರ ಶಲ್ಯ ರೆಡಿ ಮಾಡಿದ್ದೀನಿ. 4 ಫೋಲ್ಡ್ ಮಾಡಿ ಸೈಡೆಲ್ಲ ಹೊಲ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಇದಕ್ಕೆ ಲೇಸ್ನ ಹಚ್ಚುತ್ತಾ ಇದ್ದೀನಿ. ಈ ಲೇಸು ಕೂಡ ಹಾಗೆ ನನ್ನ ಹತ್ರ ಇತ್ತು, ಅದನ್ನೇ ತೆಗೆದು ಈ ಡ್ರೆಸ್ಗೆ ಮ್ಯಾಚಿಂಗ್ ಆಗತ್ತೆ ಅಂತ ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ.
ಹಾಗೆ ಎಲ್ಲ ಕಡೆಯೂ ಈ ರೀತಿಯಾಗಿ ಲೇಸ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದು ತುಂಬ ಸಿಂಪಲ್ಲಾಗಿದೆ, ಇನ್ನು ಜಾಸ್ತಿ ಓವರ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ನನಗೆ ಅರ್ಜೆಂಟಲ್ಲಿ ನಾನು ಕೃಷ್ಣನ ರೆಡಿ ಮಾಡಿದ್ದು. ಹಾಗಾಗಿ ಸಿಂಪಲ್ಲಾಗಿರಲಿ ಅಂತ ಈ ಥರ ಒಂದು ನಾನೇ ಮನೇಲೆ ಹೊಲಿದು ಅವಳಿಗೆ ಹಾಕಿದ್ದೀನಿ. ನೋಡಿ, ಇವಾಗ ಕೃಷ್ಣನ ಡ್ರೆಸ್ಸು ರೆಡಿ ಆಯಿತು. ಹಾಗೆ ಕೃಷ್ಣನಿಗೆ ಪೇಟನೂ ಕೂಡ ರೆಡಿ ಮಾಡಿದ್ದೀನಿ. ಅದನ್ನು ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ, ನೋಡೋಣ ಬನ್ನಿ. ಕೃಷ್ಣನ ಪೇಟ ರೆಡಿ ಮಾಡೋಕ್ಕೆ ನಾನಿಲ್ಲಿ ಒಂದು ನವಿಲ್ಗರಿ, ಹಾಗೆ ಒಂದು ಚಿಕ್ಕದು ಕಿರೀಟ, ಇನ್ನೊಂದು ಬ್ಲೌಸ್ ಪೀಸ್, ಹಾಗೆ ಒಂದು ವೇಲ್ ತಗೊಂಡಿದ್ದೀನಿ. ಅದು ನನ್ನ ಮಗಳದು ಡ್ರೆಸ್ ವೇಲ್, ಅದು ತಗೊಂಡಿದ್ದೀನಿ. ಈಗ ಬ್ಲೌಸ್ ಪೀಸ್ನ ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ, ರೌಂಡಾಗಿ ಫೋಲ್ಡ್ ಮಾಡ್ಕೊತಿದ್ದೀನಿ. ಹಾಗೆ ಇನ್ನೊಂದು ಚಿಕ್ಕ ವೇಲ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಮೊದಲೇ ಬ್ಲೌಸ್ ಪೀಸ್ ಫೋಲ್ಡ್ ಮಾಡಿದ್ನಲ್ಲ, ಅದಕ್ಕೆ ಸುತ್ಕೊಳ್ತೀನಿ. ಇವಾಗ ಇದೆರಡು ಸೇರಿ ಜಾಯಿಂಟ್ ಮಾಡಿ ಸುತ್ಕೋಬೋದು. ನಾನು ಈ ಥರನೇ ಸುತ್ತಿದ್ದೀನಿ. ಇದು ಕ್ರೀಮ್ ಕಲರ್ ಬ್ಲೌಸ್ ಪೀಸು ಚೆನ್ನಾಗಿ ಕಾಣಲಿ ಅಂತ ಈ ಥರ ಸುತ್ತಿದ್ದೀನಿ. ನೋಡಿ, ರೆಡಿ ಆಯಿತು. ಜಾಸ್ತಿ ಏನು ಓವರ್ ಮಾಡೋಕ್ಕೆ ಹೋಗ್ತಿಲ್ಲ, ಇದನ್ನು ಕೂಡ ಸಿಂಪಲ್ಲಾಗಿ ಇಟ್ಟಿದ್ದೀನಿ. ಈ ಕಿರೀಟನೂ ಕೂಡ ಇದಕ್ಕೆ ಅಟ್ಯಾಚ್ ಮಾಡೋಣ ಅಂತ ತೆಗೆದಿಟ್ಟಿದ್ದೆ. ಸರಿ, ಇವಾಗ ಕೃಷ್ಣನ ರೆಡಿ ಮಾಡೋಣ ಬನ್ನಿ. ಇವಳೇ ನನ್ನ ಮಗಳು, ಇವಳಿಗೆ Krishna ಆಗಿ ರೆಡಿ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ತಲೆಯೆಲ್ಲ ಬಾಚ್ಕೊಂಡು ಹಣೆಗೆ ಹಚ್ಕೊತಿದ್ದೀನಿ. ಹಣೆಗೆ ಬೇರೆ ಕಲರ್ ಹಾಕ್ಬೋದು, ಆದರೆ ನಾನು ಇವಳಿಗೆ ಕಪ್ಪು ಕಲರ್ನೇ ಹಾಕ್ತಾಯಿದ್ದೀನಿ, ದೃಷ್ಟಿ ಆಗಬಾರ್ದು ಅಂತ. ಇವಳು ತುಂಬ ಕ್ಯೂಟಾಗಿದ್ದಾಳೆ, ಯಾವಾಗಲೂ ಕಾಮಿಡಿ ಮಾಡ್ತಾ ಇರ್ತಾಳೆ. ಕಣ್ಣೆಲ್ಲ ಒಂಥರ ಮಾಡಿ ನಗಿಸ್ತಿದ್ದಾಳೆ ನನಗೆ. ಹಾಗೆ ಅದೇ ಕಾಡಿಗೆಯಿಂದ ಸ್ವಲ್ಪ ಐಬ್ರೋನ ಡಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮುಖಕ್ಕೆ ಸ್ವಲ್ಪ ಪೌಡ್ರ್ ಹಚ್ತಾ ಇದ್ದೀನಿ. ಮೇಕಪ್ ಏನೂ ಮಾಡ್ತಾಯಿಲ್ಲ, ಮಕ್ಕಳಿಗೆಲ್ಲ ಮೇಕಪ್ ಏನೂ ಮಾಡಬಾರ್ದು, ತುಂಬ ಎಫೆಕ್ಟ್ ಆಗತ್ತೆ ಅಂತ ಸ್ವಲ್ಪ ಪೌಡ್ರ್ ಹಚ್ಚಿದ್ದೀನಿ, ಬೇಬಿ ಪೌಡ್ರು. ಹಾಗೆ ಇಲ್ಲಿ ಲಾಲ್ ಗಂಧ ತಗೊಂಡಿದ್ದೀನಿ, ಏನಂತಾರೆ ನಿಮ್ಗೆ ಗೊತ್ತಿಲ್ಲ, ಕಲರ್ ಕಲರ್ ಇರೋ ಹಣೆಗಚ್ಚೋ ಬಣ್ಣನ ತಗೊಂಡು ಕಣ್ಣು ಹತ್ರ ಮತ್ತು ಹಣೆಗೆ ಡಿಸೈನ್ ಮಾಡ್ತಾಯಿದ್ದೀನಿ. ಡಿಸೈನ್ ಮಾಡೋಕ್ಕೆ ನಾನಿಲ್ಲಿ ಮೆರೂನ್ ಕಲರ್ ಮತ್ತು ಯೆಲ್ಲೋ ಕಲರ್ ತಗೊಂಡಿದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಮೆರೂನ್ ಮತ್ತು ವೈಟ್ ಕಲರ್ ಹಾಕ್ತಾರೆ, ನಾನಿಲ್ಲಿ ಯೆಲ್ಲೋ ಕಲರ್ ತಗೊಂಡಿದ್ದೀನಿ. ಯಾಕಂದರೆ ಅವಳದು ಧೋತಿ ಕಲರ್ ಯೆಲ್ಲೋ ಕಲರ್ ಇದೆ, ಹಾಗಾಗಿ ಮ್ಯಾಚಿಂಗ್ ಆಗಲಿ ಅಂತ ಯೆಲ್ಲೋ ಕಲರ್ನ ಹಾಕ್ತಾಯಿದ್ದೀನಿ. ಜಾಸ್ತಿ ಕಣ್ಣು ಹತ್ರ ಎಲ್ಲ ಏನು ಹಚ್ಚೋಕೆ ಹೋಗ್ತಿಲ್ಲ, ಹಣೆಗೆ ಮತ್ತು ಕಣ್ಣು ಈ ಸೈಡ್ ಮಾತ್ರ ಎರಡು ಕಡೆಗೆ ಡಿಸೈನ್ ಮಾಡಿದ್ದೀನಿ. ಐಬ್ರೋ ಹತ್ರ ಎಲ್ಲ ಡಿಸೈನ್ ಮಾಡ್ತಾಯಿಲ್ಲ ನಾನು, ತುಂಬ ಓವರ್ ಆಗತ್ತೆ ಅಂತ ಸಿಂಪಲ್ಲಾಗಿರಲಿ ಅಂಥೇಳಿ ಈ ಥರ ಡಿಸೈನ್ ಮಾಡ್ತಾಯಿದ್ದೀನಿ.
ಅವಳಿಗೆ ಈ ಥರ ಮೇಕಪ್ ಎಲ್ಲ ಮಾಡ್ಕೊಳ್ಳೋದಂದರೆ ತುಂಬ ಇಷ್ಟ, ಅದಕ್ಕೆ ಖುಷಿ ಖುಷಿಯಾಗಿ ರೆಡಿ ಆಗ್ತಾ ಇದ್ದಾಳೆ ನಗಾಡ್ತಾನೆ. ಇವಾಗ ಸಿಂಪಲ್ಲಾಗಿರೋ ಮೇಕಪ್ ಆಯಿತು. ಈಗ ಡ್ರೆಸ್ ರೆಡಿ ಮಾಡ್ತಿದ್ದೀನಿ. ಪಂಚೆನ ತಗೊಂಡು ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಉದ್ದ ಎಷ್ಟು ಬೇಕೋ ಅವಳಿಗೆ ಅಷ್ಟು ಫೋಲ್ಡ್ ಮಾಡಿಕೊಂಡು ಸೊಂಟಕ್ಕೆ ಸುತ್ತಿ ಇಲ್ಲೊಂದು ಪಿನ್ ಹಾಕ್ಕೊಳ್ತಾ ಇದ್ದೀನಿ. ಟೈಟಾಗಿ ಪಿನ್ ಹಾಕ್ಕೊಳ್ಬೇಕು. ಇದನ್ನು ನಾನು ಪಂಚೆ ಹೊಲಿದಿಲ್ಲ, ಹೀಗೆ ನಾನೇ ಅವಳಿಗೆ ಪಂಚೆ ಉಡಿಸ್ತಾ ಇದ್ದೀನಿ. ಇಲ್ಲೊಂದು ಪಿನ್ ಹಾಕ್ಕೊಂಡು ಎರಡು ತುದಿನ ಕಾಲು ಒಳಗಿಂದ ಹಿಂದ್ಗಡೆ ತಗೊಳ್ತಾ ಇದ್ದೀನಿ. ಈ ಥರ ನೋಡಿ ಹಿಂಗೆ ತಗೊಳ್ತಾ ಇದ್ದೀನಿ. ಇದನ್ನು ಒಂದು ತುದಿನ ಈ ಎರಡು ತುದಿನ ಈ ಥರ ಫೋಲ್ಡ್ ಮಾಡಿ ಸೊಂಟಕ್ಕೆ ಈ ಥರ ಹಾಕ್ಕೊಳ್ಬೇಕು. ಇವಾಗ ಇನ್ನೊಂದು ತುದಿ ಇರುತ್ತಲ್ವ, ಅದನ್ನು ಈ ಥರ ಫ್ರಂಟ್ ಸೈಡ್ ತಗೊಳ್ಬೇಕು. ಎದುರುಗಡೆ ತಗೊಂಡು ನೆರಿಗೆ ಮಾಡ್ತಾ ಬರಬೇಕು. ಫೋಲ್ಡ್ ಮಾಡಿಕೊಂಡು ಬಾರ್ಡ್ರ್ ಕಾಣೋ ಥರ ಹೀಗೆ ಫೋಲ್ಡ್ ಮಾಡಬೇಕು. ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಹಾಕ್ಕೊಡ್ಬೇಕು. ಹಾಗೆ ಇನ್ನೊಂದು ಸೈಡ್ನು ಅದೇ ಥರ ಮಾಡಬೇಕು. ಟೈಟಾಗಿ ಕಾಲು ಕೆಳಗೆಲ್ಲ ಟೈಟಾಗಿರಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ಬಾರ್ಡ್ರ್ ಕಾಣೋ ಥರ ಹೀಗೆ ಸೆಕ್ಕೊಂಡ್ರೆ ಕೃಷ್ಣನ ಪಂಚೆ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲರೂ ಇದನ್ನು ನೀನು ಸ್ಟಿಚ್ ಮಾಡಿದ್ಯಾ, ಹೊಲಿದಿದ್ಯಾ ಅಂತ ಕೇಳ್ತಿದ್ರು. ಅಥವಾ ಕೆಲವರೆಲ್ಲ ಇದು ನೀನು ರೆಡಿಮೇಡ್ ತಂದಿದ್ಯಾ ಅಂತೆಲ್ಲ ಕೇಳ್ತಾಯಿದ್ರು. ನಾನೇ ಉಡ್ಸಿದ್ದು ಅಂದರೆ ಕೆಲವ್ರು ನಂಬಲೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ನಾನು ಹೊಲಿದಿರೋ ಶಲ್ಯನೂ ಕೂಡ ಹೀಗೆ ಹಾಕಿ ಪಂಚೆಗೆ ಸೇರಿಸಿ ಒಂದು ಪಿನ್ ಹಾಕ್ತಾಯಿದ್ದೀನಿ. ಹಾಗೆ ಇನ್ನೊಂದು ಸೊಂಟದ ಪಟ್ಟಿ ಹೊಲಿದಿದ್ನಲ್ವ, ಅದನ್ನು ಕೂಡ ಹೀಗೆ ಹಾಕ್ತಾಯಿದ್ದೀನಿ. ಹಾಕಿ ಪಿನ್ ಹಾಕ್ತಾಯಿದ್ದೀನಿ. ಎಲ್ಲೂ ನಾನು ಹುಕ್ಸೆಲ್ಲ ಹಾಕೋಕೆ ಹೋಗಲಿಲ್ಲ, ಅಳತೆ ಗೊತ್ತಾಗಲ್ಲ ಅಂತ ಪಿನ್ನೇ ಹಾಕೋಣ ಅಂತ ಹೀಗೆ ಸಿಂಪಲ್ಲಾಗಿ ಹಾಕಿದೆ. ನೋಡಿ ಫೈನಲಾಗಿ ಈ ರೀತಿಯಾಗಿ ರೆಡಿ ಆಯಿತು.
ಅವಳಿಗೂ ಕೂಡ ಸ್ಟಾರ್ಟಿಂಗ್ ತುಂಬ ಇಷ್ಟ ಆಯಿತು ಡ್ರೆಸ್ಸು, ತುಂಬ ಖುಷಿಯಾಗಿದ್ಲು. ಡ್ರೆಸ್ಸೆಲ್ಲ ಆದಮೇಲೆ ಇವಾಗ ಜ್ಯುವೆಲರ್ಸ್ ಹಾಕ್ತಿದ್ದೀನಿ. ಜ್ಯುವೆಲರ್ಸು ಕೂಡ ನಾನೇನು ತರೋಕೆ ಹೋಗಲಿಲ್ಲ ಈ ವರ್ಷ, ಎಲ್ಲ ಹಳೇದೇ ಇತ್ತು,
ಅದನ್ನೇ ಹಾಕಿದ್ದೀನಿ. ಇದೊಂದು ಆರ್ಟಿಫಿಷಿಯಲ್ ಮುತ್ತಿನ ಹಾರ ಹಾಕಿದ್ದೀನಿ ಕುತ್ತಿಗೆಗೆ. ಹಾಗೆ ತೋಳಿಗೆ ತೋಳು ಬಂದಿ ಹಾಕಿದ್ದೀನಿ. ಕೈಗೆ ಬಳೆಯನ್ನು ಹಾಕೋಕೆ ಹೋಗಲಿಲ್ಲ. ಈ ಥರ ಎರಡು ರಾಖಿ ಇತ್ತು ನನ್ನ ಹತ್ರ, ಅದನ್ನೇ ಕೈಗೆ ಕಟ್ಟಿದ್ದೀನಿ. ಇದು ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಹಾಗಾಗಿ ಇದೇ ಇರಲಿ ಅಂತ ಇದನ್ನೇ ಕಟ್ಟಿದ್ದೀನಿ.
ಇವಾಗ ತಲೆಗೆ ಪೇಟ ರೆಡಿ ಮಾಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಅದು ಸರಿಯಾಗಿ ಬಂದಿರಲಿಲ್ಲ, ಯಾಕಂದರೆ ಮೊದಲೇ ಪ್ರಿಪೇರ್ ಮಾಡಿಡಬೇಕಿತ್ತು. ನಾನು ಒಂದೇ ದಿನದಲ್ಲಿ ರೆಡಿ ಮಾಡಿದ್ದು, ಹಾಗಾಗಿ ತುಂಬ ಕಷ್ಟ ಇತ್ತು. ಅದ್ರ ಜೊತೆಗೆ ಇದೊಂದು ಕಿರೀಟ ಇತ್ತಲ್ವ, ಅದನ್ನು ಫಿಕ್ಸ್ ಮಾಡೋಣ ಅಂತ ಹೀಗೆ ಹಾಕ್ತಾಯಿದ್ದೆ. ಅವಳಿಗಂತೂ ಇರಿಟೇಟ್ ಆಗ್ತಾಯಿತ್ತು, ಹಾಗಾಗಿ ಎಲ್ಲ ಕಿತ್ತು ಕಿತ್ತು ಬಿಸಾಡ್ತಾಯಿದ್ಲು, ಬೇಡ ನನಗೆ ಅಂತ. ಆಮೇಲೆ ಇದೇ ಕಿರೀಟ ಹಾಕೋಣ ಅಂತ ಹೋದೆ, ಅದು ಕೂಡ ಸರಿ ಆಗಲೇ ಇಲ್ಲ, ಬಿದ್ದು ಬಿದ್ದು ಹೋಗ್ತಾಯಿತ್ತು.
Oh my God.
ಆಮೇಲೆ ಫೈನಲಿ ಅದೇ ಪೇಟನ್ನೇ ಹೇಗೋ ಹೇಗೋ ಮಾಡಿ ಹಾಕಿ ಹೀಗೆ ರೆಡಿ ಮಾಡಿದೆ. ಆಮೇಲೆ ಅದಕ್ಕೆ ನವಿಲುಗಿರಿನ ಹಾಕಿ ಕೃಷ್ಣನ ಫೈನಲ್ಲಾಗಿ ರೆಡಿ ಮಾಡಿದ್ದೀನಿ. ಕೃಷ್ಣನ ಮೇಕ್ ಓವರ್ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಇವಾಗ ರಾಧೆಯಾಗಿ ನಾನೇ ರೆಡಿ ಆಗ್ತಾಯಿದ್ದೀನಿ. ರಾಧೆಗೋಸ್ಕರ ನನ್ನದೇ ಒಂದು ಡ್ರೆಸ್ ಇತ್ತು, ಲಂಗ ದಾವಣಿ, ಅದನ್ನೇ ಹಾಕ್ಕೊಂಡಿದ್ದೀನಿ. ದಾವಣಿ ಸೆರಗನ್ನು ಎದುರುಗಡೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ. ಹಾಗೆ ಸ್ವಲ್ಪ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಮೇಕಪ್ಗೋಸ್ಕರ ಸ್ವಲ್ಪ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ನಾನೇನು ಜಾಸ್ತಿಯಾಗಿ ಮೇಕಪ್ ಏನು ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ. ಸಿಂಪಲ್ಲಾಗಿ ಪೌಡ್ರ್ ಹಚ್ಕೊಂಡು, ಲಿಪ್ಸ್ಟಿಕ್ ಹಚ್ಕೊಂಡು, ಕಣ್ಣಿಗೆ ಸ್ವಲ್ಪ ಕಾಡಿಗೆನ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಹಣೆಗೆ ಒಂದು ಸ್ಟಿಕ್ಕರ್ ಹಚ್ಕೊಳ್ತಾ ಇದ್ದೀನಿ. ಮೇಕಪ್ ಎಲ್ಲ ಮುಗೀತು. ಇವಾಗ hairstyle ಮಾಡ್ಕೊಳ್ತಾ ಇದ್ದೀನಿ. ಹೇರ್ ಸ್ಟೈಲ್ಗೋಸ್ಕರ ಒಂದು ಸಿಂಪಲ್ಲಾದ ಜಡೆ ಹಾಕ್ಕೊಳ್ತೀನಿ. ಅದಕ್ಕಿಂತ ಮೊದಲು ಕೂದಲನ್ನೆಲ್ಲ ಸಿಕ್ ಬಿಡಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಉದ್ದ ಕೂದಲಿನ ಸಿಕ್ ಬಿಡಿಸ್ಕೊಳ್ಳೋದು, ಹಾಗೆ ಎಣ್ಣೆ ಹಚ್ಕೊಳ್ಳೋದು ಎಲ್ಲ ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ. ಆ ವಿಡಿಯೋಗಳು ನೋಡಬೇಕಂದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅದನ್ನು ನೋಡಿ ಸಪೋರ್ಟ್ ಮಾಡಿ. ಇವಾಗ ನಾನು ಎದುರುಗಡೆ ಬಕ್ತಲ್ಲೇ ತಕ್ಕೊಂಡು ನೀಟಾಗಿ ಬಾಚ್ಕೊಳ್ತಾ ಇದ್ದೀನಿ. ಫ್ರಂಟ್ hairstyle ಸಿಂಪಲ್ ಆಗಿದೆ. ಎದುರುಗಡೆ ಸ್ವಲ್ಪ ಕೂದಲು, ಆ ಕಡೆ ಈ ಕಡೆ ಕೂದಲು ತೆಗೆದು ಅದನ್ನು ಸುತ್ತಬಿಟ್ಟು ಕ್ಲಿಪ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರಂಟ್ ಸ್ವಲ್ಪ ಕೂದಲನ್ನ ಎದುರುಗಡೆ ಹೀಗೆ ಬಿಟ್ಕೊಳ್ತಾ ಇದ್ದೀನಿ. ಹಳೆ ಕಾಲದಲ್ಲೆಲ್ಲ ಸ್ವಲ್ಪ ಇದೇ ಥರ ಕೂದಲನ್ನ ಮುಂದ್ಗಡೆ ಚಿಕ್ಕ ಚಿಕ್ಕ ಕೂದಲನ್ನ ಬಿಡ್ತಾಯಿದ್ರು. Radha ಮೇಕ್ ಓವರ್ ಆಗಿರೋದ್ರಿಂದ ನಾನು ಕೂಡ ಸ್ವಲ್ಪ ಕೂದಲನ್ನ ಈ ಥರ ತಕ್ಕೊಂಡಿದ್ದೀನಿ. ಈಗ ಒಂದು ಸೈಡು ಈ ಥರ ಸುತ್ತಕೊಂಡು ಹೀಗೆ ಕ್ಲಿಪ್ ಹಾಕ್ಕೊಳ್ತಿದ್ದೀನಿ. ಅದೇ ಥರ ಸೇಮ್ ಈ ಕಡೆನೂ ಹೀಗೆ ಸ್ವಲ್ಪ ಕೂದಲು ತೆಗೆದು ಸುತ್ತಬಿಟ್ಟು ಕ್ಲಿಪ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೀಟಾಗಿ ಸಿಕ್ಕೆಲ್ಲ ಬಿಡಿಸ್ಕೊಂಡು ಸಿಂಪಲ್ಲಾಗಿ ಜಡೆ ಹಾಕ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ hairstyle ವೀಡಿಯೋಗಳು ಇಷ್ಟ ಆಗತ್ತೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರು ಹೊಸಬರು ನೋಡ್ತಾ ಇದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಪ್ರೆಸ್ ಮಾಡಿ. ಇದರಿಂದ ನನ್ನ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ನೋಡಿ, ನಾನಿಲ್ಲಿ ಸಿಂಪಲ್ಲಾಗಿ ಜಡೆ ಹಾಕ್ಕೊಳ್ತಾ ಇದ್ದೀನಿ.
ಇದು ನಾರ್ಮಲ್ ಜಡೆ ಹಾಕ್ತಾ ಇದ್ದೀನಿ. ಹಾಗೆ ಬೇರೆ ಬೇರೆ ಥರ ಜಡೆ ಹಾಕೋದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋಗಳು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ನೀವು ವಾಚ್ ಮಾಡಿ.
ಹಾಗೆ ಇನ್ಯಾವ ಥರ ಜಡೆ ಹಾಕ್ಕೊಳ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ ಥರ ಜಡೆ ಹಾಕಿ ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೇನೆ. ನೋಡಿ, ಕೊನೆಯದಾಗಿ ಇವಾಗ ಒಂದು ಹೇರ್ ಬ್ಯಾಂಡ್ ಹಾಕ್ಕೊಂಡು ಉಳಿದಿರೋ ಕೂದಲನ್ನ ನೀಟಾಗಿ ಬಾಚ್ಕೊಳ್ತಿದ್ದೀನಿ. ನೋಡಿ, ಸಿಂಪಲ್ಲಾದ ಜಡೆ ರೆಡಿ ಆಯಿತು.
ಇವಾಗ ನನ್ನ ಹತ್ರ ಒಂದು ನೆಕ್ಲೆಸ್ ಇತ್ತು, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಸರಗಳೆಲ್ಲ ಹಾಕ್ತಾಯಿಲ್ಲ, ಇದೊಂದೇ ನೆಕ್ಲೆಸ್ ಹಾಕ್ತಿದ್ದೀನಿ ನಾನು. ಹಾಗೆ ಒಂದು ಬಿಂದಿ ಹಾಕ್ತಿದ್ದೀನಿ, ಹಾಗೆ ಒಂದು ಸೊಂಟದ ಪಟ್ಟಿ. ಸಿಂಪಲ್, ಜಾಸ್ತಿ ಏನು ಹಾಕಲಿಲ್ಲ. ಹಾಗೆ ನನ್ನ ಜಡೆ ಇನ್ನೂ ಚೆನ್ನಾಗಿ ಕಾಣಿಸ್ಲಿ ಅಂತ ಒಂದು ಲೇಸ್ ತಗೊಂಡು ಕೂದಲಿಗೆ ಫುಲ್ ಸುತ್ತಾ ಇದ್ದೀನಿ. ನೀವು ನೋಡ್ಬೋದು ವಿಡಿಯೋದಲ್ಲಿ. ಫುಲ್ ಜಡೆಗೆಲ್ಲ ಹೀಗೆ ಸುತ್ಕೊಂಡು ಸುತ್ಕೊಂಡು ಬಂದು ಲಾಸ್ಟು ಈ ಥರ ಗಂಟು ಹಾಕ್ಕೊಳ್ತೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ವ. ಹಾಗೆ ಒಂದು ಜುಮ್ಕ ಹಾಕ್ಕೊಳ್ತಿದ್ದೀನಿ, ಹಾಗೆ ಕಿವಿಗೆ ಜುಮ್ಕ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಡ್ರೆಸ್ಗಳಿಗೆ ನಾರ್ಮಲ್ ಚಿಕ್ಕ ಚಿಕ್ಕ ಕಿವಿದೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ, ಹೀಗೆ ಜುಮ್ಕ ಹಾಕ್ಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಹಾಗೆ ನಾನು ಲೇಸ್ ಸುತ್ತಕೊಂಡಿದ್ದೆ ಕೂದಲಿಗೆ, ಅದು ಸ್ವಲ್ಪ ತುಂಬ ಜಾಸ್ತಿ ಇತ್ತು, ಉದ್ದ ಇತ್ತು, ಅದನ್ನು ಕಟ್ ಮಾಡೋಕ್ಕೆ ಹೋಗಲಿಲ್ಲ. ಇದು ಕೂದಲಿಗೆ ಒಂದೇ ಸರಿ ಹಾಕೋದು, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅದನ್ನೇ ಹಾಗೆ ಸುತ್ತಕೊಂಡೆ. ಇವಾಗ ನೋಡಿ Radha ಡ್ರೆಸ್ ರೆಡಿ. ಈ ಥರ ಸೆರಗನ್ನು ತಲೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಸೆರಗು ಜಾರು ಹೋಗಬಾರ್ದು ಅಂತ ಇಲ್ಲೊಂದು ಕ್ಲಿಪ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ Radha ಡ್ರೆಸ್ ಕಂಪ್ಲೀಟ್ ಆಯಿತು. ಈ ಲುಕ್ಕು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ತುಂಬ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತುಂಬ
ಧನ್ಯವಾದಗಳು.